Hello friends, hi, welcome to Jyoti Home Kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ರೆಸಿಪಿ ಮಾವಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ಮಾವಿನಕಾಯಿ ಚಟ್ನಿ ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡೋಣ. ಮಾವಿನಕಾಯಿ ಸೀಸನ್ ಬಂದೇ ಬಿಡ್ತು. ಈ ರಣರಣ ಬಿಸಿಲಲ್ಲಿ ಚಟ್ನಿ ಮಾಡಿಕೊಂಡು ರೊಟ್ಟಿ ಜೊತೆಗಾಗಲಿ ಚಪಾತಿ ಜೊತೆಗಾಗಲಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಈ ಮಾವಿನಕಾಯಿ ಚಟ್ನಿ. ನೋಡೋಣ ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡ್ತೀನಿ ಅಂತಂದು. ನಾನಿಲ್ಲಿ 2 ಮಾವಿನಕಾಯಿನ ಕಟ್ ಮಾಡ್ಕೊಂಡೇನಿ. ಅದರಲ್ಲಿ ಒಂದೇ ಮಾವಿನಕಾಯಿ ಮಾತ್ರ ಚಟ್ನಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಮೇಲಿನ ಸಿಪ್ಪಿನ ಈ ಥರನ ತೆಗಿತಾ ಹೋಗಬೇಕು. ಮೇಲಿನ ಸಿಪ್ಪಿನ ಭಾಳ ದಪ್ಪಾಗಿ ತೆಗೆದು ಬೇಡ, ತೆಳುವಾಗಿ ಈ ಥರ ತೆಗಿಬೇಕು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ತೆಗಿತಾ ಇದ್ದೀನಿ ಅಂತಂದು. ಈ ಚಟ್ನಿನ ನಾವು ಒಂದು 15 ದಿನ ಆದ್ರೂ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ. ಆ ಥರ ಇಟ್ಕೊಂಡು ತಿನ್ಬೋದು ನಾವು. ಈ ಥರ ಮೇಲಿನ ಸಿಪ್ಪಿ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಸ್ವಲ್ಪ ಮಾವಿನಕಾಯಿ ಬಲ್ತಿದೆ, ಇದು ಬಲ್ತ್ರೇ ಟೇಸ್ಟಿಯಾಗಿರುತ್ತೆ. ಮಾವಿನಕಾಯಿ ಸ್ವೀಟ್ ಬರುತ್ತೆ ಸ್ವಲ್ಪ. ಮಾವಿನಕಾಯಿ ಯಾರಿಗೆಲ್ಲ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಅದರಲ್ಲಿ ಎಷ್ಟೆಲ್ಲ ರೆಸಿಪಿ ಇದೆ. ಮಾವಿನಕಾಯಿ ಚಿತ್ರಾನ್ನ ಆಗಲಿ, ಮಾವಿನಕಾಯಿ ಚಟ್ನಿ ಆಗಲಿ, ಮಾವಿನಕಾಯಿ ಉಪ್ಪಿನಕಾಯಿ ಆಗಲಿ, ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನಿವಾಗ ಆಗಲೇ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಹಾಕೋದಂತಂದು ತೋರಿಸ್ಕೊಟ್ಟಿದ್ದೀನಿ. ಇವಾಗ ಚಟ್ನಿ ಯಾವ ರೀತಿ ಅಂತಂದು ನೋಡೋಣ ಬನ್ನಿ. ಕಟ್ ಮಾಡಿರೋ ಮಾವಿನಕಾಯಿನ ಜಾರಿಗೆ ಹಾಕ್ಕೊಂಡು ಈ ಕಡೆಗೆ ಮಸಾಲ ತಗೊಂಡೇನಿ. ತುಂಬ ಸಿಂಪಲ್ ಇದೆ ಇದು ಮಸಾಲ. ಸಾಸಿವೆ ಕಾಳು, ಮೆಂತ್ಯಕಾಳು, ಜೀರಿಗೆ, ಬೆಳ್ಳುಳ್ಳಿ, ಅನಂತರ ಗುಂಟೂರು ಮೆಣಸಿನ್ಕಾಯಿ, 3ರಿಂದ 4 ಸ್ಪೂನು ಶೇಂಗಾ ತೊಗೊಂಡೇನಿ. ಶೇಂಗಾ ಹಾಕೋದ್ರಿಂದ ಚಟ್ನಿ ಟೇಸ್ಟಿಯಾಗಿರುತ್ತೆ. ಇವಾಗ ಅದನ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊತೀನಿ. ಬೇಕಂದರೆ ನೀವು ಗುಂಟೂರು ಮೆಣಸಿನ್ಕಾಯಿ ಹಾಕೋದು ಬೇಡಪ್ಪ ಅಂದರೆ ಹಸೆಕಾಯಿ ಹಾಕಿ, ಹಸಿ ಮೆಣಸಿನ್ಕಾಯಿ ಹಾಕಾದರೂ ಮಾಡ್ಕೋಬೋದು ಇದು ಚಟ್ನಿನ. ಮಸಾಲೆ ಎಲ್ಲ ಹುರಿದಿದೆ, ಇವಾಗ ಜಾರಿಗೆ ಹಾಕ್ಕೊತೀನಿ. ಅನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹಿಡಿಯಷ್ಟು ನಾನು ಪುಟಾಣಿ ಹಾಕ್ಕೊತೀನಿ. ಭಾಳ ಹುಳಿ ತಿನ್ನಲ್ಲ ಅಂತಂದರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಬೇಡಪ್ಪ ಬೆಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಿಷ್ಟು ಹಾಕಿ ತರಿ ತರಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಂದಿದೆ ಅಂತಂದು ಚಟ್ನಿ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಗ್ಗರಣೆ ಕೊಡೋಕ್ಕೆ ಅಂತಂದು ಒಗ್ಗರಣೆ ಕಡಾಯಿನ ಬಿಸಿ ಮಾಡಿಕೊಂಡು ಸ್ವಲ್ಪ 2ರಿಂದ 3 ಸ್ಪೂನು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಜೀರಿಗೆ, ಆನಂತರ ಕರಿಬೇವು ಹಾಕ್ಕೊತೀನಿ. ಅದು ಸ್ವಲ್ಪ ಸಿಡಿದಾದ ಮೇಲೆ ಗುಂಟೂರು ಮೆಣಸಿನ್ಕಾಯಿನ 3ರಿಂದ 4 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತೀನಿ. ಒಗ್ಗರಣೆ ಸ್ವಲ್ಪ ತಣ್ಣಗಾದಾದಮೇಲೆ ಈ ಕಡೆಗೆ ಚಟ್ನಿ ಮಾಡಿಟ್ಕೊಂಡಿದ್ನಲ್ಲ, ಆ ಚಟ್ನಿಗೆ ಈ ಒಗ್ಗರಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿದೆ ಚಟ್ನಿ ಮಾಡೋದು. ಅನ್ನ ಜೊತೆಗಾಗಲಿ ರೊಟ್ಟಿ ಜೊತೆಗಾಗಲಿ ಆರಾಮ್ ತಿನ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆಗುತ್ತೆ ಅನ್ಕೊತೀನಿ.